ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಲ್ಲಿ ತಂದೆ ತಾಯಿಗಳು ಬಿಟ್ಟಿದ್ದಾರೆ, ತಂದೆ ತಾಯಿಗಳು ಅಲ್ಲಿ ಹೋಗಲ್ಲ. ಅಲ್ಲಿ ಚಳಿ ಪ್ರದೇಶ ಕೆಲವು ಕಡೆ, ಅವರು ಮಾತು ಮಾತು ತಂದೆ ತಾಯಿ ನೋಡೋಕ್ಕೆ ಬರಲ್ಲ. ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ. ಇನ್ನೂ ಒಂದು ರೀತಿಯಲ್ಲಿ ಬುದ್ಧಿ ಹೇಳೋಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಸ್ವಾಮೀಜಿ ಗೊತ್ತಿಲ್ಲ ಇರ್ಬೋದು. ಹಾಗೆ ಪಾವಗಡ ಯಾವಾಗಲೂ ಆವಾಗವಾಗ ಚಂದನ ಟಿವಿಲಿ ಬರುವಾಗ ನೋಡ್ತಾನೇ ಇದ್ದೆ. ಅದು ಏನು ಕ್ರಾಂತಿಕಾರದ ಮಾತುಗಳು, ಆ ಕ್ರಾಂತಿಕಾರಿ ಮಾತುಗಳನ್ನು ನಾನು ತಗೊಂಡದ್ದುಂಟು. ಭಾಳ ಚೆನ್ನಾಗಿವೆ ಇದು, ನಾನು ಮಾಡಲೇಬೇಕು, ಇದನ್ನು ಮಾತಾಡಬೇಕು ಹಾಗೆ ಅಂತ. ಮೊನ್ನೆ ಮೊನ್ನೆ ಒಂದು ಲಿಂಕ್ ಸೇರಿದ್ರು, ಅಷ್ಟು ಬಸ್ಸುಗಳು ಇಡೀ ಊರುಗಳೇ ಬಂದಾಗೋದು. ಆ ತೆನಾಲಿನಲ್ಲಿ ಪ್ಯಾರಿಸ್ ಅಂತ ಕರೀತಾರೆ, ಅದನ್ನು ಕರೀತಾರೆ ಇಲ್ಲ ಅನ್ಕೊಂಡು ಅದು ಯಾವುದೋ ಬೇರೆ ಥರ ಆಗುತ್ತೆ. ಅಲ್ಲಿ ಕ್ರಿಶ್ಚಿಯಾನಿಟಿ ಹುಟ್ಟಿದ್ದು ಅಂತ ಹೇಳಿ ಕನ್ವರ್ಟ್ ಪ್ರದೇಶ ಅದು. ಆಂಧ್ರದವರೆಲ್ಲ ಬಂದು, ಆಂಧ್ರದವರಿಂದ ಪೊಲೀಸಿಂದ ಹಿಡಿದು ಗೌರ್ಮೆಂಟಿಂದ ಹಿಡಿದು ಎಲ್ಲರೂ ಬಂದು ಹೇಳಿದ್ರು, ತುಂಬ ಗಲಾಟೆ ಆಗುತ್ತೆ ಸ್ವಾಮೀಜಿ, ಅಲ್ಲಿ ಮಾಡಬೇಡಿ. ಅಲ್ಲಿ ತೆಲುಗು ತುಂಬ ಜನ ಇದ್ದೀವಿ. ಇಲ್ಲ, ತೆನಾಲಿಯಿಂದ ಕೆಲವರು, ಒಬ್ಬರು ಡಾಕ್ಟರ್ ತೆನಾಲಿನಲ್ಲಿದ್ದರು. ಪ್ರೇರೇಪಣೆ ಕೊಟ್ಟೆ. ಅವರು ರೈಲಲ್ಲಿ ಕೇಟರಿಂಗ್ ಮಾಡುವಂಥ ಪದ್ಧತಿ. ಹನುಮಂತನ ಭಕ್ತರು, ನಿಮಗೆ ನಾಚಿಕೆ ಆಗಲ್ಲ ಅಂತಂದೆ, ಎಂಥ ಹನುಮಂತನ ಭಕ್ತರು. 40-60 ಎಕರೆ, 60 ಎಕರೆ ಒಟ್ಟು ಚಪ್ರ ಹಾಕ್ಬಿಟ್ರು. ಎಷ್ಟು ಜನಕ್ಕೆ ಅನ್ನದಾನ, ಲಕ್ಷಾಂತರ ಜನಕ್ಕೆ ಅನ್ನದಾನ. ವ್ಯಾಪಾರ ನನಗೆ ಹೋದ್ರೂ ಪರವಾಗಿಲ್ಲ ಅಂತ ಇಬ್ರು. ನನ್ನ ಗುರುಗಳು ಹೇಳಿದ್ದಾರೆ, ನಾನು ಮಾಡಬೇಕು. ಯಾರ್ಯಾರು ಉದ್ಧಾರ ಆಗ್ತಾರೆ ತುಂಬ ಕಷ್ಟ ಅಂತ ನಿನಗೆ ಒಳ್ಳೇದಾಗುತ್ತೆ. ಹೆಂಡತಿಗೆ ಕ್ಯಾನ್ಸರ್, ಡಾಕ್ಟರ್ಗಳು ಹೇಳಿದ್ರು ನೀನು ಹೋಗ್ಬಿಡ್ತಾಳೆ, ನೀನು ಯಾಕೆ ಈ ಕಾರ್ಯಕ್ರಮ, ಎಲ್ಲರೂ ಬಂಧುಗಳು ಯಾಕೆ ಈ ಕಾರ್ಯಕ್ರಮ ಒಪ್ಕೊಂಡೆ ನೀನು? ಹೀಗೆ ಅವರು ಹುಚ್ಚು ನೀನು ಹುಚ್ಚು, ಈ ಥರ ಬಂಧುಗಳೆಲ್ಲ ವ್ಯಾಪಾರ ಬಿಟ್ಟು ಹೆಂಡತಿ ಕ್ಯಾನ್ಸರ್ ಆಸ್ಪತ್ರೆ ಬಿಟ್ಟಿದ್ದಾರೆ, ಹೋಗ್ಬಿಡ್ತಾಳೆ, ಮೈಯಲ್ಲಿ ಹರಡಿಬಿಟ್ಟಿದೆ. ಅದೆಷ್ಟು ನಾಲ್ಕು ನನಗೆ ಗೊತ್ತಾದರೆ ಯಾಕೆ ಕೇಳ್ತಾ ಇದ್ರೆ ನೀನು ಹೇಳಬೇಕು ಯಾವಾಗಲೂ. ನಿಮಗೆ ಗೊತ್ತು ಭಗವಂತ ಅನ್ಬಾರ್ದು, ಆವಾಗ ಹೇಳ್ಕೋಬೇಕು ನಾವು, ತಪ್ಪದು. ನಿಮಗೂ ಗೊತ್ತು, ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬಾರ್ದು. ಎಲ್ಲರೂ ನಮ್ಮ ಧರ್ಮವನ್ನು ಉಳಿಸ್ಕೋಬೇಕು, ನಮ್ಮ ಹಿಂದೂ ತತ್ವವನ್ನು ಉಳಿಸ್ಕೋಬೇಕು. ಅದನ್ನು ಸುಮಾರು ಜನ ಹೋರಾಡ್ತಾ ಇದ್ದಾರೆ. ಅದರಲ್ಲಿ ಪಾವಗಡ ಪ್ರಕಾಶ್ ನಾನು ಮೆಂಬರ್ ಆಗಿಬಿಟ್ಟಿದ್ದೀನಿ, ನೀವು ಮೆಂಬರ್ ಆಗಿ, ಎಲ್ಲರೂ ಮೆಂಬರ್ ಆಗಿ ಕೈ ಎತ್ತು, ಎಲ್ಲರೂ ಓಟ್ ಹಾಕ್ತೀವಿ ಅಂತ ಕೈ ಎತ್ತು, ಎತ್ತು ಕೈ ಎಲ್ಲರೂ ಓಟ್ ಹಾಕಬೇಕು, ಆ ಲಿಂಕು ತಗೋಬೇಕು, ಎಲ್ಲರೂ ಅದಕ್ಕೆ ಇಮೇಲಲ್ಲಿ ಓಟ್ ಹಾಕಬೇಕು. ನಾವು ಹೆದರಬಾರ್ದು. ಹೆದರ್ಕೊಂಡು ಕೂತ್ಕೊಂಡ್ರೆ ನಮಗೆ ಮನೆಗೆ ಯಾರೋ ಬರ್ತಾರೆ ಅತಿಥಿ, ನಾವೇನು ಮಾಡ್ತೀವಿ, ಅತಿಥಿ ಬಂದಾಗ ಪಾಪ ಬೇಕಾದವನು ನಮ್ಮವರು ಪಾಪ ಬಂದರು ಅಂತ ನಮ್ಮ ಬೆಡ್ರೂಮೇ ಬಿಟ್ಟು ಕೊಟ್ಬಿಡ್ತೀವಿ. ಯಾಕೆಂದರೆ ನಮ್ಮ ಒಂದು ಸ್ವಭಾವ ಅದು, ಭಾರತೀಯರ ಸ್ವಭಾವ ಅದು. ಆಮೇಲೆ ಮಾರನೇ ದಿನ ಹೋಗೋದ್ರೆ ಹೋಗೋದೇ ಇಲ್ಲ ಅವರು, ಇದು ತುಂಬ ಚೆನ್ನಾಗಿದೆ ಇಲ್ಲೇ ಇರ್ತೀನಿ ನಾನು ಅಂತ. ಈ ಪರಿಸ್ಥಿತಿ ಆಗೋಗಿದೆ ಈಗ ಇಂಡಿಯಾ ಪೂರ್ತಿಯಾಗಿ. ವ್ಯಾಪಾರಕ್ಕೋಸ್ಕರ ಬಂದವ್ರನ್ನ ಬಿಟ್ಟುಬಿಟ್ವಿ ನಾವು ಚೆನ್ನಾಗಿ. ಅದಕ್ಕಾಗಿ ನಾವು ನಮ್ಮನ್ನೇ ನುಂಗುತ್ತಾ ಕೂತಿದ್ದಾರೆ. ಅವ್ರನ್ನ ಬದುಕಬಾರ್ದು ಅಂತ ಹೇಳ್ತಿಲ್ಲ, ಅವರು ರಾಷ್ಟ್ರಗಳು ಬೇಕಾದಷ್ಟು ಇಲ್ಲ ಅಂತಲ್ಲ. ಇಲ್ಲಿ ಬಂದು ಸುಖ ಇದೆ, ಇಲ್ಲಿ ವ್ಯಾಪಾರಕ್ಕೆ ಬಂದರು, ಬಂಗಾರ ಚಿನ್ನ ಅದು ಎಲ್ಲ ಹೊಡೆದು ಎಲ್ಲ ಲೂಟಿ ಮಾಡ್ಕೊಂಡು ಹೋದರು. ನಾವು ಅದನ್ನು ಸ್ವಲ್ಪ ಗಮನಿಸ್ಬೇಕು ನಾವು. ಅದರಿಂದ ನಮ್ಮ ಹಿಂದೂ ತತ್ವ ರಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಇಳೀಬೇಕು, ಅದರಲ್ಲಿ ದೂಕಬೇಕು ನಾವು. ಇಲ್ಲದೆ ಹೋಯಿತು ಅಂದರೆ ಕಾಶ್ಮೀರದ ಹತ್ರ ಒಂದು ಊರಿತ್ತು, ಅದು ಇಲ್ದಾಗೆ ಹೋಯ್ತದು ಒಂದಷ್ಟು. ಯಾಕೆಂದರೆ ಓಟ್ ಹಾಕಲಿಲ್ಲ ಎಲ್ಲರೂ ಸೇರಿಕೊಂಡು. ಹಾಂ, ಸಿಯಾಲ್ಕೋಟದಲ್ಲಿ ಅದು ಹೊಟ್ಟೋಯ್ತು ನಮಗೆ. ಯಾಕೆಂದರೆ ನಮ್ಮ ಹಿಂದೂಗಳು ಯಾರೂ ಓಟ್ ಹಾಕಲಿಲ್ಲ, ಜಾಸ್ತಿ ಜನ ಇದ್ದರು ನಮ್ಮವರು. ಯಾಕೆಂದರೆ ನಮ್ಮಲ್ಲಿ ಸ್ವಭಾವ, ನಾವು ಬದ್ಧಕ ಜೀವಿಗಳು, ಅಂದರೆ ಸೋಂಬೇರಿಗಳು. ಅಯ್ಯ ನಮಗೆ ಯಾಕ್ರಿ ಗಲಾಟೆ ಅಂತ ಹಿಂಗಿದ್ದುಬಿಟ್ರೆ ನಮ್ಮ ಮನೆಗೆ ಬರ್ತಾರೆ, ಆ ಗಲಾಟೆ ನಮ್ಮ ಮನೆಗೆ ಬಂದ್ಬಿಡುತ್ತೆ. ಆವಾಗ ನಮಗೆ ನಿಸ್ಸಹಾಯಕರಾಗ್ಬಿಡ್ತೀವಿ ನಾವು. ಆಗೋಗ್ಬಿಟ್ಟಿದ್ದೀವಿ ಇವಾಗ ನಾವು, ಅದಾಗಬಾರ್ದು. ಆ ದೃಷ್ಟಿಯಿಂದ ದುಬೈಗೆ ಹೋಗ್ತಕ್ಕಂಥ ದೃಷ್ಟಿ, ಅಬುಧಾಬಿಗೆ ಹೋಗ್ತಕ್ಕಂಥ ದೃಷ್ಟಿ, ನಮ್ಮಲ್ಲಿ ಇರ್ತಕ್ಕಂಥ ಜನನ್ನ ಸ್ವಲ್ಪ ರಕ್ಷಣೆ ಕೊಟ್ಕೊಳ್ಳೋಣ ಅನ್ನೋ ದೃಷ್ಟಿ.